Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ನಮಸ್ಕಾರ ವೀಕ್ಷಕರೇ. ಇವತ್ತು ನನ್ನ ಸಿನಿ ಜರ್ನಿ ಅಲ್ಲದೆ ನನ್ನ ಖಾಸಗಿ ಬದುಕು, ನನ್ನ ತೋಟ, ಅದನ್ನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆಲಿ ಹೋಗೋಣ. ಇದೇ ನನ್ನ ತೋಟ. ಪ್ರತಿಯೊಂದು ನಾವೇನು ಗಿಡ ಬೆಳೆದಿದ್ದೀವಿ, ನಾನು ನನ್ನ ತಾಯಿಯವರು ಸೇರಿ ಏನು ಕೆಲಸ ಮಾಡಿದ್ದೀವಿ ಈ ತೋಟದಲ್ಲಿ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಬನ್ನಿ, ವಿನೋದ್ ರಾಜ್ ಒಬ್ಬನೇ ಈ ತೋಟನ ಮಾಡಿದವನಲ್ಲ. ವಿನೋದ್ ರಾಜ್ ಅವರ ತಾಯಿ ಸೃಷ್ಟಿ ದೇವತೆಯವರು, ಪ್ರಕೃತಿ ಮೇಲೆ ತಲ್ಲೀನತೆ ಹೊಂದಿ ಪ್ರಕೃತಿನ ಅಷ್ಟು ಇಷ್ಟಪಟ್ಟವ್ರು ನನ್ನ ತಾಯಿ. ಅಂತ ನನ್ನ ತಾಯಿಯವ್ರನ್ನ ನೋಡ್ಕೊಂಡಿರುವಂಥ ಪ್ರೀತಿಯಾದ ನಮ್ಮ ಮನೇಲಿರ್ತಕ್ಕಂಥ ವ್ಯಕ್ತಿಗಳು, ಅವ್ರಿಗೋಸ್ಕರ ನನ್ನ ತಾಯಿಯವರು ಈ ಮನೆ ಕಟ್ಸೋಕೆ ಹೇಳಿದ್ದಾರೆ. ಮನೆ ಕಟ್ಟಿಸ್ಬಿಟ್ಟು ಅವ್ರು ಭಾಳ ಹಾಗೆ ಮಾಡ್ಬೇಕು, ಅವ್ರಿಗೆ ಒಪ್ಪಿಸ್ಬಿಡ್ಬೇಕು ಈ ಮನೆನ. ಇಷ್ಟು ವರ್ಷ ನೋಡ್ಕೊಂಡಿದ್ದಕ್ಕೆ ಪಾಪ ಅವ್ರು ಚೆನ್ನಾಗಿರ್ಲಿ, ಬಾಳಲಿ, ಬದುಕಲಿ ಅಂತಂತ ಹೇಳ್ಬಿಟ್ಟು ಅವ್ರ ಆಸೆ ಇದು. ಅವರು ಸೃಷ್ಟಿಸಿರುವಂಥ ಈ ತೋಟ, ಈ ಸುಂದರವಾದ ತೋಟ ಖಂಡಿತ ನೀವೆಲ್ಲರೂ ನೋಡಲೇಬೇಕು. ಅಮ್ಮ ಹೇಗೆ ನನಗೆ ಈ ವ್ಯವಸಾಯದ ಬದುಕು, ಒಂಟಿತನನ ಹೇಗೆ ಕಳಿಬೇಕು, ಈ ಗಿಡ ಮರಗಳ ಜೊತೆಲಿ ಹೇಗೆ ನಾವು ಇರಬೇಕು, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನನಗೆ. ಹಾಗಾಗಿನೇ ನಂದು ಒಂದಷ್ಟು ಜೀವನನ ನಾನು ಇಲ್ಲಿ ಕಳೆದ್ಬಿಟ್ಟೆ. ಒಂದು 12-13 ವರ್ಷ ಚಿತ್ರರಂಗನ ಬಿಟ್ಟು ನಾನು ಇಲ್ಲೇ ಬಾಳಿದ್ದೀನಿ ಅಂತಂತ ಹೇಳಿದ್ರೆ, ನಿಜವಾಗ್ಲೂ ಹೇಳೋಕ್ಕೋದ್ರೆ ನನ್ನ ತಾಯಿಯವರೇ ಅದಕ್ಕೆ ಮುಖ್ಯವಾದ ಕಾರಣ. ಮೇಯ್ನ್ ಕಾನ್ಸೆಪ್ಟ್ ಏನು ಅಂತಂತ ಹೇಳಿದ್ರೆ, ಬದುಕು ನಾವು ಹೇಗೆ ರೂಪಿಸ್ಕೋಬೇಕು ಅಂತ, ರೂಢಿಸ್ಕೋಬೇಕು ಅಂತ. ಕೆಲವೊಬ್ಬರಿಗೆ ವ್ಯವಸಾಯ ಸರಿ ಹೋಗ್ಬೋದು, ಕೆಲವೊಬ್ಬರಿಗೆ ಬೇರೆ ಹವ್ಯಾಸ ಸರಿ ಹೋಗ್ಬೋದು, ಕೆಲವೊಬ್ಬರಿಗೆ ಮತ್ತೊಂದು ಸರಿ ಹೋಗ್ಬೋದು. ಯಾವುದನ್ನ ಅಂತಂತ ಹೇಳ್ಬಿಟ್ಟು ತಂದೆ ತಾಯಿಂದ್ರೆ ಮಕ್ಕಳ ಒಂದು ಅಭಿರುಚಿ ಏನು ಅಂತ ಅವರೇ ಅರ್ಥ ಮಾಡಿಕೊಂಡು ಈ ಥರ. ಈಗ ನನ್ನ ತಿಳಿದು ಬರಲು ನನಗಿದು ಸೆಟ್ ಆಗ್ತಾ ಇರಲಿಲ್ಲ ವ್ಯವಸಾಯ. ನನ್ನ ತಾಯಿಯವರು ಒಂದೇ ಒಂದು ಮಾತು ಹೇಳಿದ್ರು. ಹೇಗೆ ಹೇಳಿದ್ರು ಅವರು, ಭೂಮಿ ಅಂತಕ್ಕಂಥದ್ದು ನೋಡಪ್ಪ, ಇದನ್ನು ನೀನು ಸಾಕ್ಬೇಕಾದ್ರೆ ನಾನು ಇಷ್ಟು ದೊಡ್ಡ ತೋಟ ಮಾಡಿ ಒಂದು ಕಡೆಯಿಂದ ಮಾರಿ ಬಂದಿರೋ ದುಡ್ಡಿನಲ್ಲಿ ನಾನು ಬ್ಯಾಂಕಲ್ಲಿ ಹಾಕೊಂಡ್ಬಿಟ್ಟು ನಿನ್ನನ್ನು ಬೆಳೆಸೋಕ್ಕೋ, ಈ ಚಿತ್ರರಂಗದಲ್ಲಿ ನಿನ್ನ ಹಾಕೊಂಡು ಸಿನಿಮಾ ಮಾಡೋದಕ್ಕೋ ಎಲ್ಲದಕ್ಕೂ ಆ ಭೂಮಿ ತಾಯಿ ಹಣನೇ ನನಗೆ ಸಿಕ್ಕಿದ್ದು. ಭೂಮಿ ತಾಯಿಗೆ ನೀ ಬೆಲೆ ಕೊಡು, ಯಾರೇ ಆಗಲಿ. ಇವತ್ತು ಇಂಥ ಒಂದು ಕಷ್ಟದ ಪರಿಸ್ಥಿತಿಲಿ ಕೂಡ ನಾವು ಬದುಕ್ತಾ ಇದೀವಿ ಅಂದ್ರೆ ಭೂಮಿ ತಾಯಿಂದಲೇ ಬದುಕ್ತಾ ಇದೀವಿ.
ಅಯ್ಯ, ನಮ್ಮ ತಾಯಿಯವರಿಗೆ ನಾನು ಕೋಟಿ ನಮನಗಳು ಮಾಡ್ತೀನಿ. ಇದರಿಂದಲೇ ಬದುಕಿದ್ವಿ, ಇದರಿಂದಲೇ ಬೆಳೆದ್ವಿ, ಇದರಿಂದಲೇ ನಾವು ಆ ಹಣ ಸಂಪಾದನೆ ಮಾಡಿದ್ವಿ. ದೈವಿಕವಾದ ಜಾಗ ಕಣಪ್ಪ, ತುಂಬಾ ಪ್ರಶಾಂತವಾದ ಜಾಗ, ನೆಮ್ಮದಿಯಾದ ಜಾಗ. ನಂತಕ್ಕಾಗಿ ನೆಲೆಯಾದಿ ಕೇಶವನ ಧ್ಯಾನವನ್ನು ಮನಮುಟ್ಟಿ ಮಾಡುವುದು ಮುಕ್ತಿಕಾಗಿ, ಮುಕ್ತಿಗಾಗಿ, ಆನಂದಕ್ಕಾಗಿ. ಕರೆಕ್ಟಾ? ನಾನು ನನ್ನ ತಾಯಿಯವರು ಕಾಡಲ್ಲಿದ್ರು, ಇವರು ಯಜಮಾನ್ರು. ಆ ಕೂತ್ಕೊಂಡ್ರೆ ಎಷ್ಟೋ ನೆಮ್ಮದಿ ಅಪ್ಪಾಜಿ. ಕಾಪಾಡಿದ್ದಾರೆ ಅಂದ್ರೆ ಈ ದೇವರೇ ನಮ್ಮನ್ನು ಕಾಪಾಡ್ರ ತಾಯಿ ಮಕ್ಕಳನ್ನ. ಬಂಡೆ ಮುನೀಶ್ವರನೇ ಇವರು ಅಲ್ವಾ? ತುಂಬಾ ವ್ಯತ್ಯಾಸ, ತುಂಬಾ ಬದುಕಿನ ಒಂದು ಶೈಲಿನೇ ಬದಲಾವಣೆ ಆಗಿಬಿಡುತ್ತೆ. ಒಳಗಡೆ ಬಂದ ತಕ್ಷಣ ನಮಗೆ ಫ್ರೆಶ್ ಥಾಟ್ ಆಗ್ಬಿಡುತ್ತೆ. Totally we will breathe fresh oxygen. ದೇವ್ರ ದರ್ಶನ ಪಡೆದ್ವಿ. ಕೊನೆ ಹಂತ ಅನ್ನುವಂಥದ್ದು ಈ ಒಂದು ಎಪಿಸೋಡ್ಗೆ ಮಾತ್ರ ಅಷ್ಟೇ. ಜೀವನ ನಿರಂತರ, ಅದು ನಿರಂತರವಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಇರಲೇಬೇಕು. ಸಾವು ಅನ್ನುವಂಥದ್ದು ಮನುಷ್ಯನಿಗೆ ಸಹಜ. ಅದ್ರ ಬಗ್ಗೆ ನಾವು ಯೋಚನೆ ಮಾಡಿ ಜೀವನ ಮಾಡಬಾರ್ದು. ಬರುವಂಥದ್ದನ್ನು ನಾವು ಎದುರಿಸ್ಕೊಂಡು ಹೋಗ್ತಾ ಇದೀವಿ ಅನ್ನೋದೇ ಈ ಜೀವನ. ದಿನ ನಿತ್ಯ ಸನ್ನಿಹಿತೋ ಮೃತ್ಯು ಅಂತಾರೆ. ದಿನ ಮೃತ್ಯು ಹತ್ರ ಬರ್ತಾನೆ ಇದೆ. ಆದರೆ ಮೃತ್ಯುನ ನಾವು ಪೋಸ್ಟ್ಪೋನ್ ಮಾಡಿ ತಳ್ಳಿ ಹಾಕ್ತಾ ಹೋಗ್ತಾ ಇದೀವಿ. ಇಷ್ಟೇ ನಮ್ಮ ಜೀವನ. ಇದ್ರ ಮಧ್ಯೆ ನಾವು ಏನು ಸಾಧನೆ ಮಾಡ್ತೀವಿ, ಏನು ನೋಡ್ತೀವಿ, ಏನು ಬಿಡ್ತೀವಿ, ಇಷ್ಟೇ ಹೋಗೋದು. ಎಲ್ಲದಕ್ಕಿಂತ ದೊಡ್ಡದು ಜೀವನದಲ್ಲಿ ಮನುಷ್ಯನಿಗೆ ಬೇಕಾಗಿರೋದು ನಿಧಾನ, ತಾಳ್ಮೆ. ಯಾವಾಗ ನಾವು ಅವಸರ ಪಡಬೇಕೋ ಆವಾಗ ಖಂಡಿತ ಅವಸರ ಪಟ್ಬಿಡೋಣ. ಆದರೆ ಯಾವಾಗಲೂ ಅವಸರ ಪಡೋದು ಭಾರಿ ಡೇಂಜರ್ ಆಗೋಗುತ್ತೆ ಜೀವನದಲ್ಲಿ. ಇದು ನನ್ನ ತೋಟ, ಇದು ನನ್ನ ಪ್ರಕೃತಿ, ಇದು ನನ್ನ ತಾಯಿ ನನಗೆ ಕೊಟ್ಟ ಉಡುಗೊರೆ. ಈ ಪ್ರಕೃತಿಲೇ ಬಾಳ್ಬೇಕು ಅಂತ ಇಷ್ಟಪಡ್ತೀವಿ, ಇಲ್ಲೇ ಓಡಾಡೋಕೆ ಇಷ್ಟಪಡ್ತೀವಿ, ಈ ಪ್ರಕೃತಿನಲ್ಲೇ ತಲ್ಲೀನರಾಗೋಗ್ಬೇಕು ಅಂತ ಇಷ್ಟಪಡ್ತಾ ಇದ್ದೀವಿ. ನಮಸ್ಕಾರ.